ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನಾನು ದೀಪಾವಳಿ ಧಮಾಕ ಆಫರ್ ಏನು ಅಂತಂದೇಳಿ ಹೇಳ್ಕೊಡ್ ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ನನ್ನ ಚಾನಲ್ ಬಗ್ಗೆ ನೀವು ಮೂರು ಮೂರರಿಂದ ಐದು ನಿಮಿಷದ ಒಳಗೆ ಒಂದು ವಿಡಿಯೋನ ಕಳಿಸ್ಬೇಕು. ನನ್ನ ವಾಟ್ಸಪ್ ನಂಬರ್ ಕೊಡ್ತಾರೆ, ಈ ಸ್ಕ್ರೀನ್ ಮೇಲೆ ಹೋಗುತ್ತೆ ನೋಡಿ. ಆ ನಂಬರ್ಗೆ ನೀವು ಮೂರರಿಂದ ಐದು ನಿಮಿಷದ ಒಳಗೆ ನನ್ನ ಚಾನಲ್ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಿಳಿಸಿ ಒಂದು ಸುಂದರವಾದ ವಿಡಿಯೋ ಮಾಡಿ ಆ ನಂಬರ್ಗೆ ನೀವು ಕಳಿಸ್ಕೊಡಿ. ಆಮೇಲೆ ಆ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಅಪ್ಲೋಡ್ ಮಾಡಿದಾಗ ಆ ವಿಡಿಯೋಕ್ಕೆ ಎಷ್ಟು ಹೆಚ್ಚು ಕಮೆಂಟು, ಹೆಚ್ಚು ಲೈಕ್ಸು ಬರುತ್ತೋ ಅವರಿಗೆ ಒಂದು ಗಿಫ್ಟ್ ಇದೆ, ಅಂದರೆ ಬಹುಮಾನ ಇದೆ. ನಾನು ಈ ಹಿಂದೆ ವರಮಹಾಲಕ್ಷ್ಮಿ ಮತ್ತು ಗೌರಿ ಹಬ್ಬಕ್ಕೆ ಸೀರೆ ಉಡುಗೊರೆ ಕೊಟ್ಟಿದ್ದೆ ನೋಡಿ ಸ್ನೇಹಿತರೆ. ಇದು ಒಂದು ಆಫರು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ನಾನು ಐದು ಮೂವತ್ತರಿಂದ ಆರು ಮೂವತ್ತರವರೆಗೆ ಲೈವ್ ಇದು ಪ್ರೋಗ್ರಾಮ್ ಇಟ್ಕೊಂಡಿರ್ತೀನಿ. ಹಾಗೆ ನೈಟು ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ತನಕ ನಂದು ಲೈವ್ ಪ್ರೋಗ್ರಾಮ್ ಇರುತ್ತೆ. ಎಲ್ಲರೂ ಜಾಯಿನ್ ಆಗಿ ಅದರಲ್ಲಿ ಯಾರು ಹೆಚ್ಚು ಕಮೆಂಟ್ ಮಾಡ್ತೀರೋ ಅವರಿಗೆ ಸಹ ಬಹುಮಾನ ಇದೆ. ದಯವಿಟ್ಟು ನೋಡಿ, ಬಹುಮಾನ ಬೇಕು ಅಂತ ಬೇಕು ಅಂತ ಇಲ್ಲ, ದಯವಿಟ್ಟು ಎಲ್ಲರೂ ಜಾಯಿನ್ ಆಗಿ. ಇದೊಂದು ಒಳ್ಳೆ ಆಫರು, ದೀಪಾವಳಿಯ ಆಫರ್ ಅಂದ್ಕೊಂಡು ದೀಪಾವಳಿ ತನಕ ನಾನು ಡೇಟ್ ಕೊಡ್ತೀನಿ. ಯಾವಾಗಿಂದಪ್ಪ ಅಂತಂದರೆ ಇಪ್ಪತ್ತೊಂದು ಭಾನುವಾರದಿಂದ ಇದು ಕೌಂಟ್ ಆಗುತ್ತೆ. ನೀವು ಇಪ್ಪತ್ತೊಂದರೊಳಗೆ ನೀವು ವಿಡಿಯೋ ಮಾಡಿ ಕಳಿಸ್ಬೋದು. ವಿಡಿಯೋದ್ದು ಯಾರು ಲೈಕು ಕಮೆಂಟ್ ಹೆಚ್ಚಿಗೆ ಬರುತ್ತೋ ಅದ್ರದ್ದು ಇದು ಬಂದ್ಬಿಡುತ್ತೆ ಬಿಡಿ. ಆದರೆ ಲೈವ್ಗೆ ಜಾಯಿನ್ ಆಗಿ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ದೀಪಾವಳಿ ತನಕ ಯಾರು ಹೆಚ್ಚು ಕಮೆಂಟ್ ಮಾಡ್ತಾರೆ, ಹೆಚ್ಚು ನನ್ನ ಲೈವ್ಗೆ ಸಪೋರ್ಟ್ ಮಾಡ್ತಾರೆ, ಅವ್ರಿಗೂ ಸಹ ಒಂದು ಗಿಫ್ಟ್ ಇದೆ. ದಯವಿಟ್ಟು ಏನು ಗಿಫ್ಟ್ ಅಂತ ಕೇಳಬೇಡಿ, ನಾನೊಬ್ಬಳೇ ಎಲ್ಲ ಇದು ಡಿಸಿಷನ್ ತೊಗೊಂಡಿರೋದು. ಲೈವಲ್ಲಿ ಒಬ್ಬರು ಸ್ವಾಮಿ ಬ್ರದರ್ ಅಂತ ಬರ್ತಾರೆ, ಅವರು ಸಹ ಇದರಲ್ಲಿ ಜಾಯಿನ್ ಆಗಿದ್ದಾರೆ ನೋಡಿ. ಅದಕ್ಕೋಸ್ಕರ ಎಲ್ಲರೂ ನನ್ನ ಒಂದು ವಿಡಿಯೋ ನೋಡಿ. ನಾಳೆಯಿಂದ ಇದು ಕೌಂಟ್ ಆಗುತ್ತೆ, ನಾಳೆಯಿಂದ ಕೌಂಟ್ ಆಗುತ್ತೆ. ದಯವಿಟ್ಟು ಹದಿನೇಳನೇ ತಾರೀಕು ಅಲ್ಲಿಂದ ನಾನು ಕಮೆಂಟ್, ನನ್ನ ಒಂದು ವಿಡಿಯೋ ಬಗ್ಗೆ ಅನಿಸಿಕೆ ಮತ್ತು ಅಭಿಪ್ರಾಯನ ಯಾರು ಮೂರು ನಿಮಿಷದಿಂದ ಐದು ನಿಮಿಷದೊಳಗೆ, ಮೂರು ನಿಮಿಷ ಆದರೂ ಪರವಾಗಿಲ್ಲ, ಆ ವಿಡಿಯೋನ ನೀವು ನಂಬರ್ ಕೊಡ್ತೀನಿ ಸ್ಕ್ರೀನ್ ಮೇಲೆ, ದಯವಿಟ್ಟು ಅದನ್ನು ನೀವು ವಿಡಿಯೋ ಮಾಡಿ. ತುಂಬ ಸುಂದರವಾಗಿ, ತುಂಬ ಒಂದು ಅಟ್ರಾಕ್ಷನ್ ಥರ ಇರಲಿ ವಿಡಿಯೋ. ಯಾಕಂದರೆ ಹೆಚ್ಚು ಕಮೆಂಟ್ ಹೆಚ್ಚು ಲೈಕ್ಸ್ ಬರಬೇಕಲ್ವ, ಅದಕ್ಕೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಮಾಡಿ ನನಗೆ ದೀಪಾವಳಿ ಅಷ್ಟಕ್ಕೆ ಹೆಚ್ಚು ಸಪೋರ್ಟ್ ಮಾಡಿ. ನಿಮ್ಮ ಎಲ್ಲರ ಸಹಕಾರದಿಂದ ನನ್ನ ಚಾನಲ್ ಮುಂದುವರಿತಾ ಇದೆ. ಹೆಚ್ಚು ಹೆಚ್ಚು ನನ್ನ ವಿಡಿಯೋಸ್ ನೋಡಿ, ಏನಾದರೂ ತಪ್ಪಿದ್ರೆ ತಿಳಿಸಿ. ಆಮೇಲೆ ನಿಮ್ಗೆ ಏನಾದರೂ ಬೇಕು ಅನಿಸಿದ್ರೂ ತಿಳಿಸಿ.
ಆಮೇಲೆ ಈ ನವರಾತ್ರಿ ಹಬ್ಬದ್ದು ಯಾವ ಬಣ್ಣದ ಸೀರೆ ಬೇಕು ಒಂಬತ್ತು ದಿನನ ಅಂತಂದೇಳಿ ಶಾರ್ಟ್ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಸಪೋರ್ಟ್ ಮಾಡಿ. ಗಂಡ್ಮಕ್ಳು ಹೆಣ್ಮಕ್ಳನ್ನ ಭೇದ ಭಾವ ಬೇಡ ವೈಟಿ ಒಳಗೆ. ದಯವಿಟ್ಟು ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. ಹಾಗೆಯೇ ದೀಪಾವಳಿ ಅಷ್ಟೊತ್ತಿಗೆ ಎಲ್ಲರ ಆಶೀರ್ವಾದದಿಂದ ನನ್ನ ಚಾನಲ್ ಮೊನೋ ಆಗಲಿ ಅಂದ್ಕೊಂಡು ಹೇಳಿ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಗಿಸೋದ್ಕಿಂತ ಮೊದಲು ದಯವಿಟ್ಟು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಸಬ್ಸ್ಕ್ರೈಬ್ ಆದವರು ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಇದು ಎಲ್ಲರಿಗೂ ಅನ್ವಯಿಸುತ್ತೆ, ವೈ ಟಿ ವೈ ಟಿಯಲ್ಲಿ ಇದ್ದವ್ರಿಗೆ ಅಂತ ಅಲ್ಲ, ಎಲ್ಲರೂ ಭಾಗವಹಿಸ್ಬೋದು ಇದರಲ್ಲಿ ಕಾಂಪಿಟೇಷನಲ್ಲಿ. ದೀಪಾವಳಿ ಧಮಾಕ ಆಫರ್ ಅಂದ್ಕೊಂಡು ಹೇಳಿ ಇದರಲ್ಲಿ ನನ್ನ ವಿಡಿಯೋದ ಬಗ್ಗೆ ನೀವು ಒಂದು ವಿಡಿಯೋ ಅಲ್ಲ, ನನ್ನ ಚಾನಲ್ ಬಗ್ಗೆ ಒಂದು ವಿಡಿಯೋ ಮಾಡಿ ಕಳಿಸಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.